ನಮಸ್ಕಾರ ಸ್ನೇಹಿತರೆ, masthmaga.comಗೆ ಸ್ವಾಗತ. ನಾನು Amar Prasad. ಕರ್ನಾಟಕದಲ್ಲಿ ಶಿಕ್ಷಕರ ದಿನಾಚರಣೆ ದಿನವೇ ದೊಡ್ಡ ಶಾಲಾ ಬಸ್ ದುರಂತ ಉಂಟಾಗಿರೋದು ನಿಮಗೆಲ್ಲ ಗೊತ್ತೇ ಇದೆ. ಬಹಳ ಮನ ಕಲಕುವ ಘಟನೆ ಇದು. ಶಾಲೆ ಮಕ್ಕಳು ಹೋಗ್ತಾ ಇದ್ದ ವಾಹನ ನೋಡೋಕ್ಕಾಗಲ್ಲ, ಅಂತಹ ಹೃದಯ ವಿದ್ರಾವಕ ಘಟನೆಯಾಗಿದೆ. ಸ್ನೇಹಿತರೆ, ಹಾಗಿದ್ರೆ ಒಂದಷ್ಟು ಬೇಸಿಕ್ ಮಾಹಿತಿಯನ್ನು ಕಲೆ ಹಾಕೋ ಪ್ರಯತ್ನವನ್ನು ಮಾಡೋಣ. ಶಾಲಾ ವಾಹನಗಳಿಗೆ ಏನೆಲ್ಲ ರೂಲ್ಸ್ ಇದೆ, ಯಾವೆಲ್ಲ ವಿಚಾರಗಳನ್ನು ಶಾಲೆಯವರು ಮೈಂಡಲ್ಲಿ ಇಟ್ಕೊಂಡಿರಬೇಕು, ಪೋಷಕರು ಯಾವ ವಿಚಾರಗಳನ್ನು ಮೈಂಡಲ್ಲಿ ಇಟ್ಕೊಂಡಿರಬೇಕು, ಶಾಲಾ ವಾಹನಗಳು ಯಾವ ನಿಯಮಗಳನ್ನು ಫಾಲೋ ಮಾಡಬೇಕು, ಇದೆಲ್ಲವನ್ನ ಕ್ವಿಕ್ಕಾಗಿ ನಾವು ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನು ಮಾಡೋಣ. ಹಾಗೆ ಈ ಘಟನೆ ಬಗ್ಗೆ ಕೂಡ ಚೂರು ಮೊದಲಿಗೆ ನಾವು ನೋಡ್ಕೊಂಡ್ಬಿಡೋಣ. ಸ್ನೇಹಿತರೆ, ಮೊದಲಿಗೆ ಘಟನೆ ಬಗ್ಗೆ ನೋಡೋದಾದ್ರೆ ಮಾನ್ವಿ ತಾಲೂಕಿನ ಲಯೋಲಾ ಶಾಲೆ ಅಂತ ಒಂದು ಖಾಸಗಿ ಶಾಲೆ. ಶಾಲೆಯ ಟೆಂಪೋ ಮಾನ್ವಿ ಸುತ್ತಮುತ್ತಲಿನ ಹಳ್ಳಿಗಳಿಂದ, ಅಂದರೆ ಕಪಗಲ್, ಕುರುಡಿ ಸೇರಿದಂತೆ ಸಾಕಷ್ಟು ಹಳ್ಳಿಗಳಿಂದ ಮಕ್ಕಳನ್ನ ಪಿಕ್ ಮಾಡಿಕೊಂಡು ಹೋಗುತ್ತೆ. ಅದೇ ರೀತಿ ಶಿಕ್ಷಕರ ದಿನಾಚರಣೆ ಕೂಡ ಆಗಿತ್ತು. ಸ್ಕೂಲ್ ಮಕ್ಕಳು ಖುಷಿ ಖುಷಿಯಾಗಿ ಬೆಳ್ಳಂಬೆಳಗ್ಗೆ ರೆಡಿಯಾಗಿ ಈ ವ್ಯಾನ್ ಹತ್ಕೊಂಡು ಸ್ಕೂಲ್ ಕಡೆಗೆ ಹೋಗ್ತಾ ಇದ್ರು. ಆದರೆ ಮಾನ್ವಿ ತಾಲೂಕಿನ ಹತ್ರ ಕಪಗಲ್ ಬಳಿ ಅಪಘಾತ ಉಂಟಾಗಿದೆ. ರಾಯಚೂರು ಮಾರ್ಗವಾಗಿ ಹೊರಟಿದ್ದ KSRTC bus ಡಿಕ್ಕಿಯಾಗಿದೆ. ಅಪಘಾತದ ಏಟಿಗೆ ಶಾಲಾ ಬಸ್ನ ಮುಂಭಾಗ ಛಿದ್ರ ಛಿದ್ರ ಆಗಿದೆ. ಅಷ್ಟೇ ಅಲ್ಲ, JCB ತಂದು ಬಸ್ಸನ್ನು ಮತ್ತು ಟೆಂಪೋವನ್ನು ಬಿಡಿಸಬೇಕಾದ ಸಂದರ್ಭ ಬಂದಿತ್ತು. ಇದರಿಂದ ಎರಡು ಚಿಕ್ಕ ಮಕ್ಕಳು ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಇತರ 32 ಮಕ್ಕಳಿಗೆ ಗಾಯ ಆಗಿದೆ. 32 ಮಕ್ಕಳ ಪೈಕಿ 18 ಜನಕ್ಕೆ ರಿಮ್ಸ್ ಆಸ್ಪತ್ರೆಯಲ್ಲಿ, 14 ಮಕ್ಕಳಿಗೆ ರಾಯಚೂರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಿದೆ. ಅಲ್ಲದೆ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರೋ ಮೂವರ ಪರಿಸ್ಥಿತಿ ಗಂಭೀರ ಇದೆ. ಸಾಕಷ್ಟು ಮಕ್ಕಳಿಗೆ ಶಾಶ್ವತ ಅಂಗವೈಕಲ್ಯ ಕೂಡ ಉಂಟಾಗಿದೆ. ಅಪಘಾತದ ವಿಡಿಯೋ ಹಾಗೂ ಫೋಟೋಗಳು ನೋಡೋಕ್ ಆಗದಷ್ಟು ಭಯಾನಕವಾಗಿವೆ. ಹಾಗಿದ್ರೆ ಈ ಘಟನೆಗೆ ಕಾರಣ ಏನು? ತಿರುವು ಇದ್ದಿದ್ದರಿಂದ ಈ ಘಟನೆಯಾಗಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಬ್ಬರು ಚಾಲಕರ ನಿರ್ಲಕ್ಷ್ಯ ಕಾರಣ ಅನ್ನೋ ಆರೋಪ ಮಾಡಲಾಗ್ತಾ ಇದೆ. ಗುಂಡಿಯ ಕಾರಣ ಅಂತ ಕೂಡ ಹೇಳ್ತಿದ್ದಾರೆ. ರಾಯಚೂರಿನ ರಸ್ತೆಗಳು ಚೂರು ಚೆನ್ನಾಗಿಲ್ಲ, ಹೀಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ಗುಂಡಿಗಳಿರೋದು ಇದಕ್ಕೆ ಮುಖ್ಯ ಕಾರಣ ಅಂತ ನೆಪವನ್ನು ಕೊಡಲಾಗ್ತಿದೆ. KSRTC bus driver ಟ್ರೈನಿಂಗ್ನಲ್ಲಿದ್ದ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಜೊತೆಗೆ ಈ ಶಾಲಾ ಟೆಂಪೋಗೆ ಇನ್ಶೂರೆನ್ಸ್ ಇಲ್ಲ ಅನ್ನೋ ಮಾಹಿತಿನೂ ಇದೆ. ಹಾಗೆ 32 ಸೀಟ್ ಮಾತ್ರ ಇತ್ತು, ಆದರೆ 40 ಮಕ್ಕಳನ್ನ ತುಂಬಿದ್ದಾರೆ ಅನ್ನೋದು ಕೂಡ ಇಲ್ಲಿರೋ ಆರೋಪ. ಘಟನೆ ಸಂಬಂಧ DC Nitin K ಮಾತನಾಡಿದ್ದಾರೆ. ಶೀಘ್ರ ವಿಚಾರವಾಗಿ ಕ್ರಮ ತಗೋತೀವಿ, ತಪ್ಪಿತಸ್ಥರು ಯಾರಿದ್ದಾರೆ ಹುಡುಕ್ತೀವಿ, KSRTC bus ಗುಂಡಿ ತಪ್ಸೋಕ್ ಹೋಗಿ ಈ ರೀತಿ ಆಗಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಈ ಬಗ್ಗೆ ವಿಚಾರ ಮಾಡ್ತಾ ಇದ್ದೀವಿ, ಇನ್ನು ಮುಂದೆ ಈ ರೀತಿ ಆಗಕ್ಕೆ ಬಿಡಲ್ಲ, ಗಾಡಿಗಳನ್ನು ಸೀಸ್ ಮಾಡ್ತೀವಿ. ಮುಖ್ಯಮಂತ್ರಿಗಳು ಫೋನ್ ಮಾಡಿ ಮಾಹಿತಿ ಪಡೆದಿದ್ದಾರೆ. KSRTC ಕಡೆಯಿಂದ ತಕ್ಷಣಕ್ಕೆ ಮೃತರಿಗೆ 5 ಲಕ್ಷ, ಗಾಯಾಳುಗಳಿಗೆ 3 ಲಕ್ಷ ಪರಿಹಾರ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಸ್ಕೂಲ್ ಬಸ್ ಅಂತ ಹೇಳಿದ್ರೆ ಒಂದಷ್ಟು ನಿಯಮಗಳಿವೆ. ಆ ನಿಯಮಗಳನ್ನು ಕೂಡ ಕ್ವಿಕ್ ಆಗಿ ನಾವೀಗ ಒಂದಾದ್ಮೇಲೊಂದು ನೋಡ್ತಾ ಹೋಗೋಣ. ಅವುಗಳನ್ನು ಫಾಲೋ ಮಾಡಲೇಬೇಕು. ಕರ್ನಾಟಕದಲ್ಲಿ ಪ್ರಮುಖವಾಗಿ ಇರೋ ರೂಲ್ಸ್ಗಳನ್ನು ನಾವು ಗಮನಿಸ್ತಾ ಹೋದರೆ ಮುಖ್ಯವಾಗಿ ವ್ಯಾಲಿಡ್ ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ಗಳನ್ನು ಶಾಲಾ ವಾಹನಗಳು ಹೊಂದಿರಬೇಕು. ಆ ವಿಶೇಷ ಅನುಮತಿಯನ್ನು ಅವರು ಹೊಂದಿರಬೇಕು. ಜೊತೆಗೆ ಸೀಟಿಂಗ್ ಕೆಪಾಸಿಟಿ, ಕೆಲ ರಾಜ್ಯಗಳಲ್ಲೆಲ್ಲ 10 ಸೀಟ್ ಇದ್ರೆ 15 ಜನ ಹಾಕ್ಬೋದು, 30 ಸೀಟ್ ಇದ್ರೆ 45 ಜನ ಕೂರಿಸ್ಬೋದು ಮಕ್ಕಳನ್ನ ಅಂತೆಲ್ಲ ಇದೆ. ಬಟ್ ನಮ್ಮಲ್ಲಿ ಸೀಟ್ ಎಷ್ಟಿದೆಯೋ ಆ ವಾಹನದ ಕೆಪಾಸಿಟಿ ಎಷ್ಟೋ ಅಷ್ಟೇ ಇರಬೇಕು, ಅದಕ್ಕಿಂತ ಜಾಸ್ತಿ ಮಕ್ಕಳನ್ನ ಹಾಕೋ ಹಾಗಿಲ್ಲ ಅಂತ ಸ್ಪಷ್ಟವಾಗಿ ನಮ್ಮ ನಿಯಮಗಳಲ್ಲಿದೆ. ಜೊತೆಗೆ ಶಾಲಾ ಬಸ್ಸನ್ನು ಯೆಲ್ಲೋನಲ್ಲಿ ಪೇಂಟ್ ಮಾಡಿರಬೇಕು, ಗ್ರೀನ್ ಪಟ್ಟಿ ಇರಬೇಕು ಸುತ್ತಲೂ, ಜೊತೆಗೆ ವಾಹನದ 4 ಸೈಡ್ ಸ್ಕೂಲ್ ಬಸ್ ಅಂತ ವೈಟ್ ಪೇಂಟ್ನಲ್ಲಿ ದೊಡ್ಡದಾಗಿ ಬರೆದಿರಬೇಕು ಅಂತ ಕೂಡ ನಿಯಮ ಹೇಳುತ್ತೆ. ಅದರ ಅರ್ಥ ಯಾವ್ಯಾವುದೋ ಸಿಕ್ಕ ಸಿಕ್ಕ ವಾಹನಗಳಲ್ಲೆಲ್ಲ, ಶಾಲಾ ವಾಹನ ಅಂತ ಬರೆಯದ ವಾಹನಗಳಲ್ಲೆಲ್ಲ ಈ ನಿಯಮಗಳನ್ನ ಪಾಲಿಸದೆ ಕರ್ಕೊಂಡು ಹೋಗೋ ಹಾಗಿಲ್ಲ. ಜೊತೆಗೆ ಸ್ಕೂಲ್ ಬಸ್ನಲ್ಲಿ ಕಡ್ಡಾಯವಾಗಿ ಫಸ್ಟ್ ಏಡ್ ಕಿಟ್ ಇರಬೇಕು, ಫೈರ್ ಎಕ್ಸ್ಟಿಂಗ್ವಿಷರ್ ಬೆಂಕಿ ನಂದಿಸೋ ಆ ಒಂದು ಸಿಲಿಂಡರ್, ಆ ಉಪಕರಣ ಇರಬೇಕು. ಜೊತೆಗೆ ಡೋರ್ ಲಾಕ್ಗಳು ಗಟ್ಟಿಮುಟ್ಟಾಗಿ ಸರಿಯಾಗಿ ಕೆಲಸ ಮಾಡ್ತಿರಬೇಕು. ಜೊತೆಗೆ ವಿಂಡೋಗಳಿಗೆ, ಕಿಟಕಿಗಳಿಗೆ ಗ್ರಿಲ್ ಹಾಕಿ ಅವುಗಳನ್ನು ವಿಂಡೋ ತೆಗೆದುಬಿಟ್ಟು ಯಾರೋ ಮಕ್ಕಳು ಹೊರಗೆ ಜಿಗಿಯೋಕೆ ಅಥವಾ ಇಣ್ಕೋಕೆ ಆಗಬಾರ್ದು, ಆ ರೀತಿ ಗ್ರಿಲ್ ಹಾಕಿ ಅವುಗಳನ್ನು ಮುಚ್ಚಿರಬೇಕು. ಜೊತೆಗೆ ಅನುಭವ ಇಲ್ಲದೇ ಇರೋರನ್ನ, ಸಿಕ್ಕ ಸಿಕ್ಕವ್ರನ್ನ ಕರ್ಕೊಂಬಂದು, ಹೊಸಬರನ್ನ ಕರ್ಕೊಂಬಂದು ಡ್ರೈವರ್ ಆಗು ಅಂತ ಹೇಳಿ ಸ್ಕೂಲ್ ಬಸ್ಸನ್ನು ಅಥವಾ ಸ್ಕೂಲ್ ವಾಹನವನ್ನು ಓಡಿಸೋಕೆ ಕೊಡೋ ಹಾಗಿಲ್ಲ. ಕನಿಷ್ಠ 4 ವರ್ಷಗಳ ಎಕ್ಸ್ಪೀರಿಯನ್ಸ್ ಶಾಲಾ ವಾಹನವನ್ನು ಓಡಿಸೋರಿಗೆ ಇರಲೇಬೇಕು. ಜೊತೆಗೆ ಕೇವಲ ಡ್ರೈವರ್ ಮತ್ತು ಹಿಂದೆ ಮಕ್ಕಳು ಅಷ್ಟು ಮಾತ್ರ ಇದ್ರೆ ಸಾಕಾಗಲ್ಲ, ಶಾಲೆಯಿಂದ ಒಬ್ಬ ಎಸ್ಕಾರ್ಟ್ ಬರಲೇಬೇಕು, ಅಟೆಂಡೆಂಟ್ ಬರಲೇಬೇಕು. ಅವರು ಆ ಮಕ್ಕಳನ್ನ ಎಸ್ಕಾರ್ಟ್ ಮಾಡಬೇಕು. ಆ ವ್ಯಾನ್ನಲ್ಲಿರೋ ಪ್ರತಿಯೊಂದು ಮಗುವನ್ನ ಡ್ರಾಪ್ ಮಾಡೋ ತನಕ ಮನೆಗೆ ಅಥವಾ ಸ್ಕೂಲ್ಗೆ ಡ್ರಾಪ್ ಮಾಡೋ ತನಕವೂ ಕೂಡ ಡ್ರೈವರ್ ಮಾತ್ರವಲ್ಲದೆ ಶಾಲೆಯಿಂದ ನೇಮಿತವಾಗಿರೋ ಒಬ್ಬ ಪ್ರತಿನಿಧಿಯೂ ವಾಹನದಲ್ಲಿ ಇರಬೇಕು. ಮಕ್ಕಳಿಗೆ ಮಕ್ಕಳ ಬುದ್ಧಿ ಇರುತ್ತೆ, ಹಾಗಾಗಿ ಒಬ್ಬರು ದೊಡ್ಡವರು ಅಟೆಂಡೆಂಟ್ ಇರಲೇಬೇಕು ವಾಹನದಲ್ಲಿ ಅಂತ ನಿಯಮ ಹೇಳುತ್ತೆ. ಜೊತೆಗೆ ಸ್ಪೀಡ್ ಲಿಮಿಟ್ ಇರುತ್ತೆ. ಶಾಲಾ ವಾಹನಗಳು ಗಂಟೆಗೆ 40 ಕಿಲೋಮೀಟರ್ಗಿಂತ ಹೆಚ್ಚಿನ ವೇಗದಲ್ಲಿ ಹೋಗೋ ಹಾಗಿಲ್ಲ. ಅದನ್ನು ನಿಯಂತ್ರಿಸೋಕೆ ಸ್ಪೀಡ್ ಗವರ್ನರ್ಗಳನ್ನ ವಾಹನದಲ್ಲಿ ಅಳವಡಿಸಿರಬೇಕು ಅಂತ ಕೂಡ ರೂಲ್ಸ್ ಹೇಳುತ್ತೆ. ಜೊತೆಗೆ ಆ ವಾಹನದ ಟಾಪ್ ಇದೆಯಲ್ಲ, ಕ್ಯಾನ್ವಾಸ್ ಟಾಪ್ ಇರಬಾರ್ದು ಅಥವಾ ಯಾವುದೇ ಟಾರ್ಪಲ್ ಮೆಟೀರಿಯಲ್ನ ಟಾಪ್ ಇರಬಾರ್ದು, ಹಾರ್ಡ್ ಟಾಪೇ ಇರಬೇಕು ವಾಹನಕ್ಕೆ ಅಂತಲೂ ಕೂಡ ನಿಯಮ ಹೇಳುತ್ತೆ. ಸೊ ಇದರ ಅರ್ಥ ಏನು, ಆಟೋಗಳಲ್ಲಿ ಮುಂದೆ ಹಿಂದೆ ಆ ಕಡೆ ಈ ಕಡೆ ಎರ್ರ ಬಿರ್ರಿ ತುಂಬಿಕೊಂಡು ಮಕ್ಕಳನ್ನ ದ್ರಾಕ್ಷಿ ಗೊಂಚಲ್ ಥರ ತುಂಬಿಕೊಂಡು ಹೋಗ್ತಾ ಇರ್ತಾರಲ್ಲ, ಅದು ಇಲ್ಲಿಗಲ್, ಅದು ಡೇಂಜರಸ್ ಮಕ್ಕಳಿಗೆ. ಜೊತೆಗೆ ಪ್ರತಿ ಶಾಲೆಯಲ್ಲೂ ಕೂಡ ಸೇಫ್ಟಿ ಕಮಿಟಿ ಅಂತ ಇರಬೇಕು. ಆ ಸೇಫ್ಟಿ ಕಮಿಟಿಯಲ್ಲಿ ಪೇರೆಂಟ್ಸ್ ಇರಬೇಕು, ಟೀಚರ್ಸ್ ಇರಬೇಕು ಮತ್ತು ಟ್ರಾನ್ಸ್ಪೋರ್ಟರ್ಸ್, ಯಾರು ಕರ್ಕೊಂಡು ಹೋಗ್ತಾರೆ ಮಕ್ಕಳನ್ನ, ಆ ಬಸ್ನವರು, ಆ ಬಸ್ಗೆ ಸಂಬಂಧಪಟ್ಟವರು, ಅವರು ಕೂಡ ಆ ಕಮಿಟಿಯಲ್ಲಿ ಇರಬೇಕು. ಈ ಕಮಿಟಿ ಎಲ್ಲ ರೂಲ್ಸ್ ಫಾಲೋ ಆಗ್ತಿದೆಯಾ ಇಲ್ವೋ ಅನ್ನೋದನ್ನು ಚೆಕ್ ಮಾಡಿ ಎನ್ಶೋರ್ ಮಾಡಬೇಕು ಅಂತ ಕೂಡ ಕರ್ನಾಟಕದ ನಿಯಮಗಳು ಹೇಳ್ತವೆ. ಜೊತೆಗೆ ಮಕ್ಕಳಿಗೂ ಕೂಡ ಒಂದಷ್ಟು ಗೈಡ್ಲೈನ್ಸ್ ಇರುತ್ತೆ. ಆ ಗೈಡ್ಲೈನ್ಸನ್ನು ಮಕ್ಕಳಿಗೆ ಸ್ಪಷ್ಟವಾಗಿ ಅರ್ಥ ಮಾಡಿಸ್ಬೇಕಾಗತ್ತೆ ಪೋಷಕರು ಮತ್ತು ಟ್ರಾನ್ಸ್ಪೋರ್ಟರ್ಸ್ ಮತ್ತು ಶಾಲೆಯವರು ಕೂಡ. ಮುಖ್ಯವಾಗಿ ಮಕ್ಕಳು ಶಿಸ್ತಿನಿಂದ ವಾಹನದಲ್ಲಿ ಕೂತಿರಬೇಕು, ಅಶಿಸ್ತನ ಮಾಡಬಾರದು. ಹಾರೋದು, ಒಂದು ಸೀಟಿಂದ ಇನ್ನೊಂದು ಸೀಟಿಗೆ ಹಾರೋದು, ಕುಣಿಯೋದು, ನರ್ತಿಸೋದು, ವಾಹನ ಮೂವ್ ಆಗ್ತಿರ್ಬೇಕಾದ್ರೆ ಅದನ್ನು ಮಕ್ಕಳು ಮಾಡಬಾರ್ದು. ಜೊತೆಗೆ ಮೂವ್ ಆಗ್ತಿರೋ ಬಸ್ಗೆ ಓಡ್ ಬಂದು ಹತ್ತೋಕೆ ಟ್ರೈ ಮಾಡೋದು ಅಥವಾ ಬಸ್ ಇನ್ನು ನಿಲ್ಲೋಕ್ಕಿಂತ ಮುಂಚೆ ಇಳಿದು ಹಾರೋಕೆ ಟ್ರೈ ಮಾಡೋದು, ಅದ್ಯಾವುದು ಕೂಡ ಮಕ್ಕಳು ಮಾಡೋ ಹಾಗಿಲ್ಲ. ಜೊತೆಗೆ ಬಸ್ ಒಳಗೆ ಕೂತ್ಕೊಂಡು ಹೊರಗೆ ಏನಾದರೂ ಬಿಸಾಕೋದು ವಸ್ತುಗಳನ್ನು, ಅಥವಾ ಹೊರಗಿಂದ ಬಸ್ನ ಒಳಗಡೆ ಏನಾದರೂ ವಸ್ತುಗಳನ್ನು ಬಿಸಾಕೋದು, ಅವುಗಳನ್ನು ಕೂಡ ಮಕ್ಕಳು ಮಾಡೋ ಹಾಗಿಲ್ಲ. ಈ ರೀತಿ ಎಲ್ಲ ನಿಯಮಗಳನ್ನು ಫಾಲೋ ಮಾಡಿದಾಗಲೂ ಕೂಡ ಕೆಲವೊಂದ್ಸಲ ಈ ರೀತಿ ದುರಂತಗಳು ಆಗ್ತವೆ. ಅದು ದುರದೃಷ್ಟಕರ ಸ್ನೇಹಿತರೆ. ಬಹಳ ಆಘಾತಕಾರಿ ವಿಚಾರ. ಈಗ ಹೇಳ್ತಿದಾರಲ್ಲ, KSRTC ಬಸ್ನ ಡ್ರೈವರ್ ಟ್ರೈನಿ ಆಗಿದ್ದ ಅಂಥೇಳಿ, ಆತನಿಗೆ ಅನುಭವದ ಕೊರತೆ ಇತ್ತು ಅಂತ. ಹೀಗಾಗಿ ಕೆಲವೊಂದ್ಸಲ ಶಾಲೆ ಬಸ್ನಲ್ಲಿ ಎಲ್ಲ ನಿಯಮಗಳನ್ನು ಫಾಲೋ ಮಾಡ್ತಿದ್ರೂ ಕೂಡ ಎದುರುಗಡೆಯಿಂದ ಬರ್ತಿರೋರು ಅನಾಹುತಕ್ಕೆ ಕಾರಣ ಆಗೋ ಸಾಧ್ಯತೆ ಇದ್ದೇ ಇರುತ್ತೆ. ಜೊತೆಗೆ ರಿಸ್ಕ್ ಯಾಕೆ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ, ಒಂದು ಕಾರ್ನಲ್ಲಿ ಹೋಗಬೇಕಾದ್ರೆ ಇವಾಗ ಸೀಟ್ ಬೆಲ್ಟ್ ಎಲ್ಲ ಸೀಟ್ಗೂ ಬಂದಿದ್ದಾವೆ, ಏರ್ ಬ್ಯಾಗ್ಸ್ ಇದ್ದಾವೆ. ಅಪಘಾತ ಆದರೂ ಕೂಡ ಒಂದು ಮಟ್ಟಿಗಿನ ರಕ್ಷಣೆಯನ್ನು ಕೊಡ್ತವೆ. ಸಣ್ಣ ಪುಟ್ಟ ತರಚು ಗಾಯಗಳೊಂದಿಗೆ ಬಚಾವಾಗ್ಬಿಡ್ತಾರೆ ಏರ್ ಬ್ಯಾಗ್ಸ್ ಇರೋ ವಾಹನಗಳಲ್ಲಿ. ನಾವು ನೋಡಿದ್ದೀವಿ, ಸಾಮಾನ್ಯ ಅಪಘಾತಗಳಲ್ಲೆಲ್ಲ ಜೀವ ಹೋಗೋ ರೀತಿ ಆಗೋದಿಲ್ಲ. ಇವಾಗ ಅಷ್ಟು ಸೇಫ್ಟಿ ಇಂಪ್ರೂವ್ ಆಗಿದೆ ಕಾರ್ಗಳಲ್ಲಿ. ಆದರೆ ಸ್ಕೂಲ್ ವ್ಯಾನ್ಗಳಲ್ಲಿ ಅಷ್ಟು ಮಕ್ಕಳನ್ನ ಕೂರಿಸಿದಾಗ ಏನು ಸೀಟ್ ಬೆಲ್ಟ್ ಇರುತ್ತಾ ಅವರಿಗೆ? ಇಲ್ಲ. ಒಂದು ಅಪಘಾತ ಆಯಿತು ಅಂದರೆ ಮಕ್ಕಳು ಚೆಲ್ಲಾಪಿಲ್ಲಿ ಆಗಿಬಿಡ್ತಾರೆ ಒಳಗಡೆ. ಜೊತೆಗೆ 30 ಸೀಟಿಂಗ್ ಕೆಪಾಸಿಟಿಯ ಬಸ್, ಅಷ್ಟು ಜನಕ್ಕೆ ಮಕ್ಕಳಿಗೆ ಏರ್ ಬ್ಯಾಗ್ಸ್ ಇರುತ್ತಾ ಬಸ್ಸಲ್ಲಿ? ಇಲ್ಲ. ಹಾಗಾಗಿ ಸೇಫ್ಟಿ ಕಮ್ಮಿ ಇರುತ್ತೆ. ಇದು ಬಹಳ ಎಚ್ಚರಿಕೆ ವಹಿಸಬೇಕಾಗಿರುವಂಥ ವಿಚಾರ, ಆತಂಕ ಪಡಲೇಬೇಕಾಗಿರುವಂಥ ವಿಚಾರ. ಪೇರೆಂಟ್ಸ್ ಈ ರೀತಿ ಸ್ಕೂಲ್ ವ್ಯಾನ್ಗಳಲ್ಲಿ ಕಳಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಕಾರ್ನಲ್ಲಿ ಇರೋ ಸೇಫ್ಟಿ ಅಲ್ಲಿಲ್ಲ, ಒಂಚೂರು ಕಮ್ಮಿ ಸೇಫ್ಟಿಯೊಂದಿಗೆ ಕಳಿಸ್ತಾ ಇದ್ದೀವಿ ಅಂತ ಹೇಳಿ ಆತಂಕದಿಂದಲೇ ಕಳಿಸ್ಬೇಕಾದಂಥ ಪರಿಸ್ಥಿತಿ ಇದೆ. ಅದನ್ನು ಸಾಲ್ವ್ ಮಾಡೋಕ್ಕೆ ಸದ್ಯಕ್ಕೆ ಯಾವುದೇ ಪರಿಹಾರ ಇಲ್ಲ. ಅದಕ್ಕೆ ಒಂದು ಖುದ್ದು ಪೇರೆಂಟ್ಸ್ ತಾವೇ ಹೋಗಿ ಮಕ್ಕಳನ್ನ ಡ್ರಾಪ್ ಮಾಡಿ ಬರಬೇಕಾಗತ್ತೆ. ಇಲ್ಲ ಅವ್ರು ಬ್ಯುಸಿ ಇದ್ದಾರೆ, ವರ್ಕ್ ಇದೆ, ಮಕ್ಕಳನ್ನ ಕಳಿಸ್ಬೇಕಾಗತ್ತೆ, ಶಾಲೆ ಸ್ವಲ್ಪ ದೂರ ಇದೆ, ಕಳಿಸ್ಲೇಬೇಕು ಅಂದರೆ ಈ ರೀತಿ ರಿಸ್ಕ್ ತಗೊಳ್ಳೇಬೇಕಾದ ಅನಿವಾರ್ಯತೆ ಈ ಕ್ಷಣಕ್ಕಿದೆ. ಇಲ್ಲ ಅಂತ ಹೇಳಿದ್ರೆ ನಾವು ಸ್ಕೂಲ್ ಬಸ್ಗಳನ್ನು ವಿಶೇಷವಾಗಿ ಡಿಸೈನ್ ಮಾಡೋಕೆ ಬಸ್ನ ಡಿಸೈನ್ಗೆ ಸಂಬಂಧಪಟ್ಟಂತೆಯೇ ಸೇಫ್ಟಿ ಫೀಚರ್ಗಳನ್ನು ಒಳಗೊಂಡಂತೆ ಒಂದು ಮಾರ್ಗಸೂಚಿಯನ್ನು ತರಬೇಕಾಗತ್ತೆ. ಆದರೆ ಭಾರತ ಈಗಿರುವಂಥ ಪರಿಸ್ಥಿತಿಯಲ್ಲಿ ರಾಷ್ಟ್ರವ್ಯಾಪಿ ಎಲ್ಲ ಸ್ಕೂಲ್ಗಳಿಗೆ ಆ ರೀತಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಅದಕ್ಕೆ ಬರೋ ಕಾಸ್ಟನ್ನು ಪೇರೆಂಟ್ಸ್ ಅಥವಾ ಪೋಷಕರು ಭರಿಸೋ ಮಟ್ಟಿಗೆ ನಾವು ಆ ಮಟ್ಟಿಗೆ ಈ ಕ್ಷಣಕ್ಕೆ ಮುಂದುವರೆದು ಇಲ್ಲ. ಹಾಗಾಗಿ ಇರೋ ಗೈಡ್ಲೈನ್ಸ್ ಪ್ರಕಾರವೇ ಎಷ್ಟಾಗುತ್ತಷ್ಟು ಮಕ್ಕಳನ್ನ ಸೇಫ್ ಆಗಿ ಕರ್ಕೊಂಡು ಹೋಗೋ ಪ್ರಯತ್ನವನ್ನು ಸ್ಕೂಲ್ನವರು, ಸ್ಕೂಲ್ ಬಸ್ನವರು ಮಾಡಬೇಕು. ಜೊತೆಗೆ ಎದುರುಗಡೆಯಿಂದ ಬರ್ತಾ ಇರೋ ವ್ಯಕ್ತಿಗಳು ಕೂಡ ಅಷ್ಟೇ, ಸ್ಕೂಲ್ ಬಸ್ ಬರ್ತಾ ಇದೆ, ಎಲ್ಲೋ ಕಲರ್ನ ಆ ವಾಹನ ಬರ್ತಾ ಇದೆ ಅಂತ ಹೇಳಿದ್ರೆ ಇನ್ನಷ್ಟು ಎಚ್ಚರಿಕೆಯಿಂದ, ಇನ್ನಷ್ಟು ನಿಧಾನಕ್ಕೆ ಆ ಬಸ್ಗೆ ಹೋಗೋಕೆ ಬಿಟ್ಟು ಆಮೇಲೆ ತಾವು ಮುಂದುವರಿಯೋದ್ರ ಬಗ್ಗೆ, ತಾವು ಮುಂದಕ್ಕೆ ಹೋಗೋದ್ರ ಬಗ್ಗೆ ಚಿಂತನೆ ನಡೆಸಿದ್ರೆ ಒಳ್ಳೆಯದು.